ಹುರುಳಿಕಾಳು ನಿತ್ಯವೂ ತಿಂದರೆ ಈ ಲಾಭಗಳು ಖಚಿತ ಎನ್ನುತ್ತಾರೆ ಡಾಕ್ಟರ್. ನಮಸ್ಕಾರ ಸ್ನೇಹಿತರೆ, ನಾನು ಶಿಲ್ಪಾ ಸಿಟಿ ಕನಕಪುರ. ಇಂದಿನ ವಿಡಿಯೋದಲ್ಲಿ ಹುರುಳಿಕಾಳಿನಿಂದ ಉಪ್ಸಾರು ಪಲ್ಯ ಮಾಡುವುದರ ವಿಧಾನದ ಜೊತೆಗೆ ಹುರುಳಿಕಾಳುಗಳನ್ನು ನಮ್ಮ ಆಹಾರ ಕ್ರಮದಲ್ಲಿ ಯಾರೆಲ್ಲ ಬಳಸಬಹುದು, ಯಾರೆಲ್ಲ ಬಳಸಬಾರದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಆಹಾರ ಕ್ರಮದಲ್ಲಿ ಹಲವಾರು ಬಗೆಯ ಧಾನ್ಯಗಳನ್ನು ನಾವು ಬಳಕೆ ಮಾಡುತ್ತಿರುವುದು ಸಹಜ ವಿಚಾರ. ಇದರಲ್ಲಿ ಇರುವ ಪೋಷಕಾಂಶಗಳು ದೇಹಕ್ಕೆ ತುಂಬ ಒಳ್ಳೆಯದು ಮಾತ್ರವಲ್ಲದೆ ಅನಾರೋಗ್ಯಗಳಿಂದಲೂ ಇದು ರಕ್ಷಣೆ ಒದಗಿಸುವುದು. ಅದರಲ್ಲೂ ಕೆಲವೊಂದು ಧಾನ್ಯಗಳನ್ನು ಅದ್ಭುತ ಆಹಾರವೆಂದೇ ಹೇಳಬಹುದು. ಅಂತಹ ಒಂದು ಧಾನ್ಯವೆಂದರೆ ಅದು ಹುರುಳಿಕಾಳು. ಆದರೆ ಹುರುಳಿಕಾಳು ಯಾರಿಗೆ ಒಳ್ಳೆಯದು, ಯಾರಿಗೆ ಕೆಟ್ಟದ್ದು ಎನ್ನುವ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಹುರುಳಿಕಾಳುಗಳನ್ನು ಯಾವ ರೀತಿ ಸೇವಿಸಬಹುದು? ಹುರುಳಿಕಾಳನ್ನು ವಿವಿಧ ರೀತಿಯಲ್ಲಿ ಬಳಕೆ ಮಾಡಬಹುದು. ಇದರಿಂದ ಉಪ್ಸಾರ್, ಪಲ್ಯ, ಸಲಾಡ್, ಸೂಪ್, ಮೊಳಕೆ ಸಾಂಬಾರಿನ ರೂಪದಲ್ಲಿ ಬಳಕೆ ಮಾಡಬಹುದು. ಬೇಸಿಗೆಯಲ್ಲಿ ವಾತಾವರಣವು ಉಷ್ಣತೆ ಹೆಚ್ಚಿರುವ ಕಾರಣ ಇದರ ಸೇವನೆ ಕಡಿಮೆ ಮಾಡಿದರೆ ಒಳ್ಳೆಯದು. ಹುರುಳಿಕಾಳುಗಳ ಸೇವನೆಯಲ್ಲಿ ಆಯುರ್ವೇದ ಏನು ಹೇಳುತ್ತದೆ? ಆಯುರ್ವೇದದ ಪ್ರಕಾರ ಹುರುಳಿಕಾಳು ಒಗರು ರಸ ಹೊಂದಿದ್ದು ಇದರ ಸೇವನೆ ಬಳಿಕ ಹುಳಿ ರಸವನ್ನು ಉಂಟು ಮಾಡುವುದು. ಇದರಿಂದಾಗಿ ಇದು ದೇಹದಲ್ಲಿ ಉಷ್ಣತೆ ಸೃಷ್ಟಿ ಮಾಡುವುದು, ಕಫ ಹಾಗೂ ವಾತವನ್ನು ಕಡಿಮೆ ಮಾಡಿ ಪಿತ್ತ ಹಾಗೂ ರಕ್ತವನ್ನು ಹೆಚ್ಚಿಸುವುದು. ಯಾವ್ಯಾವ ಕಾಯಿಲೆಗಳಿಗೆ ಒಳ್ಳೆಯದು? ಹುರುಳಿಕಾಳಿನಲ್ಲಿ ಅಧಿಕ ಮಟ್ಟದ ಪ್ರೋಟೀನ್ ಮತ್ತು ಪೋಷಕಾಂಶಗಳಿದ್ದು ಸುಸ್ತು ಮತ್ತು ಆಯಾಸವಿದ್ದರೆ ಅಂತಹವರು ಇದನ್ನು ಸೇವನೆ ಮಾಡಬಹುದಾಗಿದೆ. ಅದನ್ನು ಅಷ್ಟರಿ ಛೇದಕ ಎಂದು ಆಯುರ್ವೇದದಲ್ಲಿ ಕರೆಯಲಾಗುತ್ತದೆ. ಕಿಡ್ನಿಯ ಕಲ್ಲನ್ನು ದೂರ ಮಾಡುತ್ತದೆ. ಹುರುಳಿಕಾಳು ಸೇವನೆ ಮಾಡಿದರೆ ದೇಹವು ಕಟ್ಟುಮಸ್ತಾಗಿಸುವುದು. ಹುರುಳಿಕಾಳಿನಿಂದ ವಾತವು ಸರಿಯಾದ ರೀತಿಯಲ್ಲಿದ್ದು ಮಲಬದ್ಧತೆ ಕಡಿಮೆ ಮಾಡುವುದು. ಇದು ಗಂಟುಗಳನ್ನು ಕರಗಿಸಿ ದೇಹವನ್ನು ಸದೃಢ ಮಾಡುವುದು ಮತ್ತು ಬಲಿಷ್ಠವಾಗಿಸುವುದು. ಹುರುಳಿಕಾಳು ಕಣ್ಣಿನ ದೃಷ್ಟಿಗೂ ಒಳ್ಳೆಯದು. ದೂರದೃಷ್ಟಿ, ಹತ್ತಿರದ ದೃಷ್ಟಿ ಸರಿಪಡಿಸುತ್ತದೆ. ಜೀರ್ಣಕ್ರಿಯೆ ವ್ಯವಸ್ಥೆಯನ್ನು ಸರಿಪಡಿಸಲು ಹುರುಳಿಕಾಳಿನ ಸೇವನೆ ತುಂಬ ಲಾಭಕಾರಿಯಾಗಿರುವುದು. ಮತ್ತು ಹುರುಳಿಯನ್ನು ಯಾರು ಸೇವನೆ ಮಾಡಬಾರದು? ಋತುಚಕ್ರದ ಸಂದರ್ಭದಲ್ಲಿ ಅತಿಯಾಗಿ ರಕ್ತಸ್ರಾವವು ಆಗುತ್ತಲಿದ್ದರೆ ಅಂತಹವರು ಇದನ್ನು ಸೇವನೆ ಮಾಡಬಾರದು. ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ ಸೇವನೆ ಮಾಡಬೇಡಿ. ಹುಳಿತೇಗು ಇರುವ ಸಮಸ್ಯೆ ಇರುವವರು ಇದನ್ನು ಸೇವಿಸಬಾರದು. ಕಾಲಿನ ಬೆರಳಿನಲ್ಲಿ ಊತ, ನೋವು, ಕೆಂಪಾಗುವ ಸಮಸ್ಯೆ ಇದ್ದರೆ ಹುರುಳಿಯನ್ನು ಸೇವಿಸಬೇಡಿ. ರಕ್ತ ಬರುವ ಮೂಲವ್ಯಾಧಿ ಸಮಸ್ಯೆ ಇದ್ದರೆ ಅಂತಹವರು ಹುರುಳಿಕಾಳಿನ ಸೇವನೆಯಿಂದ ದೂರ ಉಳಿ ಉಳಿದರೆ ಒಳ್ಳೆಯದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.